ಒಬ್ಬ ಬಡ್ಗೇರ್ ಕಾಳಪ್ಪ ಅಂತ ಹೇಳಿ ದೋತರ ಅಂದ್ರೆ ಕಚ್ಚೆ ಪಂಚೆ ಉಟ್ಕೊಂಡು ಹೋಗಿರ್ತಾನ ಅವನು. ಅವ್ನು ಕಳಿಸ್ತಾರ ಸಿದ್ಧಾರೂಢರು ಬಾಂಬೆಗೆ. ಅವ್ರು ಏನ್ ತಿಳ್ಕೊಂತಾರ ಅಂದ್ರ ಮೋಸ್ಟ್ಲಿ ಇಂಜಿನಿಯರ್ ಯಾರ ಬೇರೆ ಇರ್ಬೇಕು, ಇವನು ಕಚ್ಚೆ ಪಂಚೆ ಉಟ್ಕೊಂಡ್ ಬಂದಾನ, ಅಜ್ಜಾರ ಮುಂಚೆ ಕಳ್ಸ್ಯಾರ ಇವ್ನ ಅಂತೇಳಿ ಒಂದು ದಿನ ಹಗಲೆಲ್ಲ ಕಾಯಿಸ್ತಾರಂತ ಅವನು. ಕಾಯಿಸಿ ಕೊನೆಗೆ ಸಾಯಂಕಾಲ ಕತಿ ಅವ್ನು ಕೇಳ್ತಾನ ಅವನು, ಇಲ್ರಿ ಮತ್ತೆ ಸಿದ್ಧಾರೂಢರು ಕಳ್ಸಿದ್ರ ಅಜ್ಜಾರು, ನೀವು ಯಾವಾಗ ಕೊಡ್ತೀರಿ ಸಾಮಗ್ರಿಗಳನ್ನ ಅಂದಾಗ, ಮತ್ ನೀವು ಇಂಜಿನಿಯರ ಬಂದಿಲ್ಲಲ್ಲಪ್ಪ ಯಾರ ಕೈ ಕೊಡೋಣ ಅಂತಾರ ಅವ್ರು. ಯಾರು ಬಂದಿಲ್ರಿ ಇಂಜಿನಿಯರ್, ಅಪ್ಪವ್ರು ನನಗೆ ಹೇಳಿ ಕಳ್ಸ್ಯಾರ, ನಾನಾ ತಗೊಂಡ್ ಹೋಗೋಣ ಅಂತೇಳಿ ಅಂದಾಗ ಅವ್ರಿಗೆ ಬೇಜಾರಾಕತ್ ಸ್ವಲ್ಪ. ಅಂದ್ರ ನಾವು ದೊಡ್ಡ ಕಟ್ಟಡ ಕಟ್ಟಬೇಕಂತೇಳಿ ಇದನ್ನ ಮಾಡಿದ್ವಿ, ಇವ್ರು ಒಬ್ಬ ಹಳ್ಳಿ ಇವನ್ನ ಕಳಿಸ್ಬಿಟ್ರಲ್ಲ ಅಜ್ಜಾರ ಅಂತ ಹೇಳಿ ಒಲ್ಲದ ಮನಸ್ಸಿನಿಂದ ಆತ ಹಂಗ ಬಂದಿಪ್ಪ ನಿನ್ನ ಒಯ್ಯಂಗ್ ಒಯ್ ನಿನಗೆ ಏನೇನ್ ಬೇಕಂತೇಳಿ ಆ ಲಿಸ್ಟ್ ಪ್ರಕಾರ ಕೊಟ್ಟು ಕಳಿಸ್ತಾರ ಅವ್ರು. ಕಳಿಸಿ ಎಲ್ಲ ಆಯ್ತು ಕಾರ್ಯಕ್ರಮ, ಕೈಲಾಸ ಮಂಟಪ ಕಟ್ಟೋದು ಪ್ರಾರಂಭ ಆಯ್ತು. ಕೊನೆಗೆ ಮುಕ್ತಾಯದ ಹಂತಕ್ಕೆ ಬಂದಿರ್ತೈತಿ. ಈ ಮ್ಯಾಲ ಏನು ಡೂಮ್ ಐತ್ ನೋಡ್ರಿ, ಹಿಂಗೊಂದು ಆ ಹಿಂಗ್ ನೋಡಿದಾಗ ಹಿಂಗ ಕಾಣಿಸ್ತತಲ್ಲ, ಆ ಹಂತಕ್ಕೆ ಬಂದಾಗ ಆ ಭಕ್ತರು ಒಂದು ಯೋಚನೆ ಮಾಡ್ತಾರ, ಏನಂದ್ರ ನೋಡ್ಕೊಂಡ್ ಬರೋಣ ಹೆಂಗೈತೆ ನಾವು ಸಿದ್ಧಾರೂಢರ ಕಟ್ಟಡ ಅಂತ ಬಂದಾಗ ಒಂದ್ಸರಿ ಅವ್ರಿಗೆ ಬಹಳ ಆಶ್ಚರ್ಯಕತೆ, ಏನೋ ಒಂದು ವಿಶೇಷತೆ ಐತಿ ಕಟ್ಟಡದೊಳಗ, ನಮ್ಮ ಇಡೀ ಮಹಾರಾಷ್ಟ್ರದೊಳಗ ಇಂಥ ಕಟ್ಟಡ ಇಲ್ಲ ಅಂತೇಳಿ ಅನ್ಕಂಡು ಮತ್ತೆ ಉದ್ಘಾಟನೆ ಯಾವಾಗ ಇಟ್ಕೊಂತೀರಿ ಏನಂತೇಳಿ ಕೇಳ್ಕೊಂಡು ಹೋಗಾರ. ಉದ್ಘಾಟನೆ ಆಕತಿ. ಉದ್ಘಾಟನೆ ಆದಾಗ ಅದೊಂದು ಒಳ್ಳೆ, ಇವತ್ ನೋಡ್ರಿ ಇವತ್ತಿಗೂ ಕೈಲಾಸ ಮಂಟಪದಂತ ಕಟ್ಟಡ ಇನ್ನೊಂದು ಕಟ್ಟಕ್ ಆಗಿಲ್ಲ ನಮ್ಮ ಭಾರತ ದೇಶದೊಳಗೆ. ಅಂತ ಕಟ್ಟಡವನ್ನ ಉದ್ಘಾಟನೆ ಆದ್ಮೇಲೆ ಆ ಭಕ್ತರು, ಬಾಂಬೆ ಭಕ್ತರು ಆ ಬಡ್ಗೇರ್ ಕಾಳಪ್ಪನ ಕರೆಸ್ತಾರ. ಕರೆದ ಯಾವ ರೀತಿ ನೀವು ಇದನ್ನ ಪ್ಲಾನ್ ಮಾಡಿದ್ರಿ, ಇಂಥ ಒಂದು ಕಟ್ಟಡದ ಕಲ್ಪನೆ ನಿಮ್ಗೆ ಹೆಂಗ್ ಬಂತು ಅಂತ ಕೇಳಿದಾಗ ಅವ್ರು ಹೇಳ್ತಾರಂತ, ಸಿದ್ಧಾರೂಢರು ಹುಟ್ಟಿದೂರಾಗ ಚಳಕಾಪುರ ಗ್ರಾಮದಾಗ ಒಂದು ಬಾವಿ ಐತಂತ. ಆ ಬಾವಿ ಬಾವಿ ಹೆಂಗಿರ್ತಾವ, ಅಡಿಗೆ ಡೂಮ್ ಇರ್ತೈತಿ, ಮ್ಯಾಲ ಅವು ಸೇದಾಕ ಇವು ಇರ್ತಾವ ನೋಡ್ರಿ. ಆ ಬಾವಿಯನ್ನ ಉಲ್ಟಾ ಹಾಕಿದ್ರ ಹೆಂಗೈತಲ್ಲ ಅದೇ ಸಿದ್ಧಾರೂಢರ ಕೈಲಾಸ ಮಂಟಪದ ಇದಂತ ನೋಡ್ರಿ ಅದು ಪ್ಲಾನ್. ಅವೇನು ಕಮಾನ್ ಕಮಾನ್ಗಳದಾವಲ್ಲ ಅವು ಆ ಬಾವಿ ನೀರನ್ನು ಸೇದ್ಲಿಕ್ಕೆ ಮಾಡ್ತಕ್ಕಂಥ ಮಾಡಿರ್ತಕ್ಕಂಥವು. ಅಂದ್ರೆ ಬಾವಿ ನೀರು ಸೇದಾಕ ಮಾಡಿರ್ತಕ್ಕಂಥವು, ಸುತ್ತಿಗೆ ಆ ಕಡೆ ಈ ಕಡೆ ಇರ್ತಕ್ಕಂಥ ಕಮಾನ್. ಈ ನಡಬೈಲಿರೋದು ಅದು ನೀರ್ ನಿಲ್ಲೋ ಜಾಗ ಅದು. ಹಂಗ ಹೇಳಿದಾಗ ಇದು ಸುಳ್ಳ ಕರೆವು ಅಂತೇಳಿ ಆ ಭಕ್ತರು ಹೋಗಿ ಚಳಕಾಪುರಕ್ಕೆ ನೋಡಿದ್ರಂತದ್ನ ಇದ್ದು ಅಂತವು. ಅಂದ್ರೆ ನೋಡ್ರಿ, ಒಬ್ಬ ಬಡಗೇರ ಕಾಳಪ್ಪನಿಂದ ಅಂತ ಒಂದು ಅದ್ಭುತ ಕಟ್ಟಡವನ್ನು ಕಟ್ಟಿಸಿದ್ರು. ಆಮೇಲೆ ಅವರು ಸ್ವತಃ ಪರಮಾತ್ಮನ ಅವತಾರನೇ ಆಗಿದ್ರು ಅವರು. ಆದ್ರೂ ಕೂಡ ಅವರು ಯಾವುದೇ ಒಂದು ಗ್ರಂಥಗಳ ರಚನೆ ಮಾಡಲಿಲ್ಲ. ಬದಲಾಗಿ ಶ್ರೀಮನ್ ನಿಜಗುಣರು ರಚಿಸಿರ್ತಕ್ಕಂಥ ಗ್ರಂಥಗಳನ್ನ ಅವರು ಸಂಚಾರದಲ್ಲಿದ್ದಾಗ ಯಾವಾಗೂ ಶಂಭುಲಿಂಗನ ಬೆಟ್ಟಕ್ಕೆ ಹೋಗಿಲ್ಲ ಅವರು.
ಯಾವಾಗ ಹುಬ್ಬಳ್ಳಿ ಭಕ್ತರು ಇವ್ರು ಬಂದು ನೆಲೆ ನಿಂತರು, ನೆಲೆ ನಿಂತಾಗ ಈ ನಮ್ಮ ಜನರಿಗೆ ಏನಾರ ಬೋಧನೆ ಮಾಡ್ಬೇಕು ನೀವು ಅಂತ ವಿನಂತಿ ಮಾಡ್ಕೊಂಡಾಗ ತಮ್ಮ ಭಕ್ತರನ್ನ ಕರೆದು ಹೇಳ್ತಾರ ಅವ್ರು, ಹಿಂಗ ಚಾಮರಾಜನಗರ ಜಿಲ್ಲೆ ಅಂತ ಐತಿ, ಕೊಳ್ಳೇಗಾಲ ತಾಲೂಕು ಐತಿ, ಅಲ್ಲಿ ಶಂಭುಲಿಂಗನ ಬೆಟ್ಟ ಅಂತ ಐತಿ, ಅಲ್ಲಿ ಶಂಭುಲಿಂಗೇಶ್ವರ ದೇವಸ್ಥಾನ ಇದೆ, ಅಲ್ಲಿ ಒಂದು ಆರು ಕಾಲಿನ ನೆಲವು ಐತಿ ಆ ದೇವಸ್ಥಾನದೊಳಗ, ಅಲ್ಲಿ ಆರು ಗ್ರಂಥಗಳದಾವು, ಆ ಗ್ರಂಥಗಳನ್ನ ತಗೊಂಬರ್ರಿ ಅಂತ ಹೇಳಿ ಕಳಿಸಿದಾಗ ಅಲ್ಲಿ ಹೋಗಿ ನೋಡ್ತಾರ, ಆ ಗ್ರಂಥಗಳು ಗೆದ್ಲು ಹಿಡಿದಿರ್ತಾವಂತವು. ಅವನ್ನೆಲ್ಲ ಕೊಡವಿ ತಗೊಂಬಂದ್ರು. ತಗೊಂಬಂದ್ಮೇಲೆ ಅವತ್ತಿಂದ ಸಿದ್ಧಾರೂಢರ ಮಠದಲ್ಲಿ ನಿಜಗುಣರ ಶಾಸ್ತ್ರ ಪ್ರಾರಂಭ ಆತು. ಇವತ್ತಿಗೂ ಕೂಡ ಪ್ರತಿಯೊಂದು ಹಳ್ಳಿಗಳಲ್ಲಿ ಆ ನಿಜಗುಣರ ಶಾಸ್ತ್ರಗಳನ್ನೇ ನಾವು ವಿಷಯವನ್ನಾಗಿ ಇಟ್ಕೊಂಡು ಆ, ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಅಂದ್ರ ಸಿದ್ಧಾರೂಢರು ಮತ್ತ ಆ ಗ್ರಂಥಗಳಿಗೆ ಟೀಕಾ ತಾತ್ಪರ್ಯಗಳನ್ನ ಶಿವಪುತ್ರಪ್ಪರ ಕಡೆಯಿಂದ ಬರ್ಸಿದ್ರು ಅವರು, ಶಿವಪುತ್ರ ಸ್ವಾಮಿಗಳಿಂದ. ಅವ್ರು ಬರೀಲಿಲ್ಲ. ಯಾವುದನ್ನು ನಂದು ಅಂತ ಹೇಳಿ ಮಾಡಿ ಹೋಗ್ಲಿಲ್ಲದಂತ ಪುಣ್ಯಾತ್ಮನ ಒಂದು ಪುರಾಣ ಮಂಗಳೋತ್ಸವ ಇವತ್ತು ನಮ್ಮ ಮಠದಲ್ಲಿ ನಡೆದೈತಿ ಇಲ್ಲಿ. ಅಂದ್ರೆ ಇಲ್ಲಿ ಒಂದು ವಿಶೇಷ.